ನಾವು ವೇದಿಕೆ ಮೇಲೆ ಶ್ರೀಕಾಂತ್ ಸರ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದಾರೆ ರಂಗನಾಥ್ ಸರ್ ಅವ್ರು ಬಹು ಬೇಕು ಅಂತ ನಾನೇನ್ ಬರ್ತೇನೆ ಸರ್ ಮಾಹಿತಿ ಬರೀ ಆನ್ ದೆಸ್ ಮಾಡಿದಾಗ್ಲಿ ಶುಭ ಆಗ್ಲಿ ಗುಡ್ ಲೈಕ್ ರಂಗನಾಥ್ ಸರ್ಗೆ ಚಿಕ್ಕ ರಾಜಕೀಯದಲ್ಲಿ ಇರೋ ಮಾಡ್ಕೊಂಡಿದ್ದೀನಿ ರಾತ್ರಿವರೆ ನೋಡಿ ಬಹಳ ಬೇಗ ಸಿಗತಾರೆ ಆದರೆ ಈ ಪಾರ್ಟಿ ಮಾತ್ರ ಅರ್ಥ ಮಾಡಿದ್ರೆ ಇಪ್ಪತ್ ಸರಿಯಾದ ನೋಡ್ರೂ ಅರ್ಥ ಹಾಗಾಗಿ ನಾನು ಒಂಬತ್ ಗಂಟೆ ಅಷ್ಟೇ ಇಲ್ಲ ಏನಾದ್ರು ಹೇಳೋಣ ಆದ್ರೆ ಇನ್ನು ಉಪೇಂದ್ರ ಈ ಫಿಲಮ್ ಬಹಳ ಇಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಬಿಕಾಸ್ ಮನೋಹರ್ ಅವರು ಇದನ್ನ ಪ್ರೊಡ್ಯೂಸ್ ಮಾಡುವಾಗ ಆ ಟೈಮ್ ನಂಗೆಲ್ಲ ಆಗೋಕ್ಕೆ ಹೇಳೋ ಕಷ್ಟ ಸುಖ ಇಲ್ಲ ಹಾಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮು ಈ ಎ ಐ ಯು ಐ ಅಂತ ಈ ಮೇಡಮು ಅಂತಿರತನೇ ಇದ್ದಾರೆ ಮಾಡುತ್ತೋ ಮುಂದೆ ಇಂಟೆಲಿಜೆನ್ಸ್ ಏನೇನ್ ಮಾಡುತ್ತೋ ಇನ್ನೂ ಅರ್ಥವಾಗ್ತಿಲ್ಲ ಅದೇ ತರ ಇವ್ ಮಾಡತ್ತೋ ಅರ್ಥವಾಗ್ತಿಲ್ಲ ಕಷ್ಟ ಬಟ್ ಅದ್ಭುತವಾಗಿ ನೋಡು ಬಂದಿದೆ ಸಿನಿಮಾ ನಾನು ನವೀನ್ ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಿ ನೀವು ಇಲ್ಲಿ ಕೂತ್ಕೊಂಡು ಇಷ್ಟು ಜನ ಹತ್ತ ಸರಿ ಸಪಾಳೆ ಹುಷಾರು ಹೊಡೆದ ಪ್ರಶ್ನೆ ಇಲ್ಲ ಆಚಿ ಹೇಳಿ ಟೀಸರ್ ಜಿ ನಮ್ಗೆ ಹೋಗಿದ್ವಿ Tumbuh yang rilis bagi ini, tumbuh canggih dia dalam bilang bila mod rapang tak kiri. Ada ni juga ada pelajar.